ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ನೌಕರರ ಸಂಘ ಚುನಾವಣೆ ಏನಿತ್ತು, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರವಾಗಿ ಮೊನ್ನೆ 3 ಜನ ಕ್ಯಾಂಡಿಡೇಟ್ಸ್ ಆಗಿ ಚುನಾವಣೆಯನ್ನೇ ಸ್ಪರ್ಧಿಸಿದ್ದು. ಅದರಲ್ಲಿ ಸ್ವಲ್ಪ ಬೇಸರ ಆಗಿತ್ತು ನಮ್ಗೆ, ಒಂದೇ ಒಂದು ಕ್ಯಾಂಡಿಡೇಟ್ ಮಾತ್ರ ಬಂದಿದೆ ಅಂತ ಹೇಳ್ಬಿಟ್ಟು. ಆದ್ರೂ ಖುಷಿಯಿಂದ ಇದ್ವಿ. ನೆಕ್ಸ್ಟು ಪ್ರೆಸಿಡೆಂಟ್ ಆಗ್ಲಿ, ಖಜಾನ್ಸಿ ಆಗ್ಲಿ, ಮತ್ತೆ ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಅವರ ಒಂದು ಚುನಾವಣೆ ಬಂದಾಗ ನಾವು ಎಲ್ಲರನ್ನು ಜಯಶೀಲರನ್ನಾಗಿ ಆಗ್ಲಿ ಅಂತ ಹೇಳ್ಬಿಟ್ಟು ಆಸೆಯಿಂದ ಇದ್ವಿ ನಾವು. ಅದೇ ರೀತಿ 3 ಜನ ಕೂಡ ಗೆದ್ದು ಜಯಶಾಲಿಯನ್ನ ಬಾರಿಸಿದ್ದಾರೆ. ಅದಕ್ಕೆ ನಮ್ಮ ಮಹಿಳಾ ನೌಕರ ಸಂಘದಾಗಿ ನಾವು ಸಂಘದಿಂದ ಅವ್ರಿಗೆ ಕಂಗ್ರಾಚುಲೇಷನ್ಸ್ ಅನ್ನ ಹೇಳ್ತೀವಿ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಕರ್ನಾಟಕ ರಾಜ್ಯ ನೌಕರರ ಸಂಘದ ಚುನಾವಣೆಯ ಅಧ್ಯಕ್ಷ, ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಇಂದು ನಮ್ಮ KN Aravind ತಂಡ ಜಯಭೇರಿಯನ್ನು ಬಾರಿಸಿದೆ. ಇಂದು ಖಜಾಂಚಿಯಾಗಿ ಸುಬ್ರಹ್ಮಣ್ಯ ಸರ್ ಅವರು, ಪರಿಷತ್ ಸದಸ್ಯರಾಗಿ ಮಂಜುನಾಥ್ ಸರ್ ಅವರು ಆಯ್ಕೆಯಾಗಿದ್ದಾರೆ. ತುಂಬಾ ಖುಷಿ ಕೊಡ್ತಕ್ಕಂಥ ಸಮಾಚಾರ. ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, 1949 ಡಿಸೆಂಬರ್ ಸಂವಿಧಾನ ರಚನಾ ಸಮಿತಿಯಲ್ಲಿ ಒಂದು ಮಾತು ಹೇಳ್ತಾರೆ, ಯಾವುದೇ ಸಂವಿಧಾನ ಕೆಟ್ಟ ಸಂವಿಧಾನ ಆದರೂ ಸಹ ಅಲ್ಲಿ ಬರ್ತಕ್ಕಂಥ ಪ್ರಜೆಗಳು ಒಳ್ಳೆಯವರಾಗಿದ್ರೆ ಆ ಸಂವಿಧಾನ ಒಳ್ಳೇದಾಗ ಅಂತ ಹೇಳಿದ್ದಾರೆ. ಅದೇ ರೀತಿ ಒಳ್ಳೆ ಸಂವಿಧಾನ ಇದ್ರು ಅಲ್ಲಿ ಬರ್ತಕ್ಕಂಥ ಕೆಟ್ಟವರಾದ್ರೆ ಅದು ಕೆಟ್ಟದಾಗ ಅಂತ ಹೇಳಿ, ಅದೇ ರೀತಿ ನಮ್ಮ ಅರವಿಂದ್ ಸರ್ ತಂಡ ಎಂತಕ್ಕಂಥದ್ದು ಒಳ್ಳೆ ಸಮುದಾಯ ಮತ್ತು ಒಳ್ಳೆ ಮನಸ್ಸನ್ನು ಹೊಂದಿರತಕ್ಕಂಥ ತಂಡ. ನಮ್ಮ ಏನು ಇಷ್ಟು ದಿವಸಗಳ ಕಾಲ ನೌಕರರ ಸಂಘದಲ್ಲಿ ಏನು ನಮ್ಮ ಆನಂದ್ ಸರ್ ಹೇಳ್ದಂಗೆ ಒಂದು ಪೈಸಾನು ಉಳಿಸಿ ಎಲ್ಲ ಖಾಲಿ ಮಾಡಿದ್ರು. 18.5 ಲಕ್ಷ ಉಳಿಸಿದಾರೆ ಅಂದ್ರೆ ಅವರ ಪಾರದರ್ಶಕತೆಗೆ ಒಂದು ಮಾದರಿ. ಇಡೀ ನಮ್ಮ Mulbagal ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿಯಾಗಿದೆ. ನಮ್ಮ ಹೋದ ಒಂದು 5 ವರ್ಷಗಳಲ್ಲಿ ಷಡಕ್ಷರಿ ಬಣಕ್ಕೆ ತುಂಬಾ ಅವಿನಾಭಾವ ಸಂಬಂಧವನ್ನ ನಮ್ಮ KN Aravind sir ಹೊಂದಿದ್ರು. ಅವರು ಎಲೆಮರೆಯಾಗಿ ಸಾಕಷ್ಟು ಸೇವೆಯನ್ನು ಮಾಡಿದ್ದಾರೆ. ಸುಮಾರು ಜನ ನಮ್ಮ ಶಿಕ್ಷಕರಾಗಲಿ ನೌಕರಿ ಸಮಾಜ ಗೊತ್ತಿಲ್ಲ. ಯಾಕಂದ್ರೆ ಒಂದು ಪೈಸಾ ನೌಕರ ಸಂಘ ನಮ್ಮ ಹಣವನ್ನು ಹಾಕದೆ ಸ್ವಂತ ಖರ್ಚಿಂದ ಎಲ್ಲಾ ಸೇವೆಗಳನ್ನು ಮಾಡಿದ್ದಾರೆ. NPS ಹೋರಾಟಕ್ಕಾಗಿರ್ಲಿ, ನಮ್ಮ CNR ವಿರುದ್ಧವಾಗಿರ್ಲಿ, ಮತ್ತೆ ಹಲವಾರು ಹೋರಾಟಗಳು, ನೂರಾರು ಹೋರಾಟಗಳಿಗೆ ಮತ್ತು ಪ್ರತಿಯೊಂದು ಕ್ರೀಡಾ ಸ್ಪರ್ಧೆಗಳಿರಲಿ ಸ್ವಂತ ಹಣವನ್ನ ಖರ್ಚು ಮಾಡಿ ನಮ್ಮ ಇದನ್ನ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನ 5 ವರ್ಷಗಳ ಕಾಲ ಯಾವ ಒಬ್ಬ ನೌಕರನಿಗೂ ಯಾವುದೇ ರೀತಿ ಕೆಟ್ಟದಾಗಿರ್ಲಿ ಯಾವ ಮಾಡಿಲ್ಲ. ಯಾಕಂದ್ರೆ ಮಾಡೋದಕ್ಕೂ ಬಿಟ್ಟಿಲ್ಲ. ಅಂದ್ರೆ ಅಧ್ಯಕ್ಷರು ಸಮಸ್ಯೆನೇ ಸೃಷ್ಟಿ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಇನ್ನು ಸಮಸ್ಯೆನೇ ಬರೋದಕ್ಕೆ ಎಲ್ಲಿ ಸಾಧ್ಯ? ಅಂತಹ ಮಹಾನ್ ವ್ಯಕ್ತಿತ್ವವನ್ನು ಹೊಂದಿರ್ತಕ್ಕಂಥ ನಮ್ಮ KN Aravind sir ಅವರು. ಇನ್ನೊಂದು ವಿಪರ್ಯಾಸ ಏನಪ್ಪಾ ಅಂದ್ರೆ, ನಮ್ಮ ನೌಕರ ಚುನಾವಣೆಯಲ್ಲಿ ನೌಕರರೇ ಚುನಾವಣೆ ನಿಲ್ಬೇಕು, ನೌಕರೇ ಒಂದು ಪ್ರೋತ್ಸಾಹ ಕೊಡಬೇಕು. ಬಟ್ ಅದನ್ನ ಬಿಟ್ಟು ನೌಕರರೇತರಾಗಿ ಸುಮಾರು ಜನ ಚುನಾವಣೆಯಲ್ಲಿ ಕಣಕ್ಕಿಳಿದು ನಾವೇ ಕ್ಯಾಂಡಿಡೇಟ್ ಅಂತ ಪ್ರಚಾರ ಮಾಡ್ಕೊಂಡು ಏನೇನೋ ಮಾಡಿದ್ದಾರೆ, ವಾಮ ಮಾರ್ಗವನ್ನು ಮಾಡಿದ್ದಾರೆ. ಅದಕ್ಕೆಲ್ಲ ಸರಿಯಾದ ಪಾಠವನ್ನ ನಮ್ಮ KN Aravind sir ಅವರ ತಂಡ ಇಂದು ಸರಿಯಾದ ಪಾಠವನ್ನು ಕಲಿಸಿದ್ದಾರೆ. ಸುಮಾರು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಅಲ್ಲಿ ಬರೀ ಏನು ಮಾಡಿಲ್ಲ ಅರವಿಂದ್ ಸರ್, ಏನು ಮಾಡಿಲ್ಲ ಪ್ರಶ್ನೆಗಳಿಗೆ ಉತ್ತರಗಳು, ಇವಾಗ ಸರಿಯಾದ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ನಮ್ಮ ಅರವಿಂದ್ ಸರ್ ತಂಡ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರು ಮಾದರಿಯಾಗಿ ಇಟ್ಕೋಬೇಕು. ಮುಂದಿನ ದಿನಗಳಲ್ಲಿ ಪ್ರಶ್ನೆ ಹಾಕೋದಲ್ಲ, ಉತ್ತರ ಅದ್ರ ಜೊತೆಗೆ ಇರ್ತದೆ. ನಮ್ಮ NPS ನೌಕರನಾಗಿರ್ತಕ್ಕಂಥ ಅರವಿಂದ್ ಸರ್ ಅವರು NPS ಹೋರಾಟಕ್ಕೆ ಸುಮಾರು 15 ವರ್ಷಗಳಿಂದ ಸತತವಾಗಿ ದುಡಿತಾ ಇದ್ದಾರೆ.
ಸಂಘಟನೆ ಮುಖ್ಯ ಅಲ್ಲ, ಸಂಘಟನೆ ಜೊತೆಗೆ ಸೇವೆ ಮುಖ್ಯ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಿದ್ದಾರೆ. ಸದ್ದಿಲ್ಲದೆ ಸೇವೆಯನ್ನು ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ KN Aravind sir ಅವರು. ಯಾಕಂದ್ರೆ ಸುಮಾರು ಸತಿ ಸರ್ ಮೀಡಿಯಾಗೆ ಹೋಗೋಣ, ಆ ಥರ ಮಾಡೋಣ ಸರ್, ಬೇಡ ಸುಮ್ಮನೆ ಇರೋಣ, ನಿಮಗೆ ಗೊತ್ತಿಲ್ಲ, ನಾವು ಮಾಡೋಣ ಕೆಲಸ ಅಂತ ಹೇಳ್ತಾರೆ. ಸುಮಾರು ಅಂದ್ರೆ ಕೆಲವರು ಸುಣ್ಣ ಬಣ್ಣ ಹಚ್ಚಿಲ್ಲ ಅಂತ ಹೇಳ್ತಾರೆ. ಸುಣ್ಣ ಬಣ್ಣ ಮುಖ್ಯ ಅಲ್ಲ, ನಮಗೆ ಕಾಯಂ ಆಗಿರ್ತಕ್ಕಂಥ ಶಾಶ್ವತವಾದ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊತಕ್ಕಂಥ ಏಕೈಕ ಮಹಾನ್ ವ್ಯಕ್ತಿ ಅಂದ್ರೆ ನಮ್ಮ KN Aravind sir ಅವರು. ಮುಂದಿನ 5 ದಿನಗಳಲ್ಲಿ ನಮ್ಮ KN Aravind sir ಅಧ್ಯಕ್ಷ 5 ವರ್ಷಗಳಲ್ಲಿ ನಮ್ಮ KN Aravind sir ಅವರು ಯಾವ ರೀತಿ ಮಾದರಿ ಮಾಡ್ತಕ್ಕಂಥ ರೂಪರೇಷೆಯನ್ನ, ಒಂದು ದೂರದೃಷ್ಟಿ ಯೋಜನೆಯನ್ನ, ನವನವೀನ ಯೋಜನೆಗಳನ್ನ ಇಡೀ ಕರ್ನಾಟಕದಲ್ಲಿ ಮಾದರಿಯ ತಾಲೂಕನ್ನಾಗಿ ಮಾಡ್ಬೇಕಂತ ಕನಸನ್ನು ಕಂಡಿರ್ತಕ್ಕಂಥ ನಮ್ಮ ಅರವಿಂದ್ ಸರ್ ಅವರಿಗೆ ನಮ್ಮೆಲ್ಲ ನೌಕರರೆಲ್ಲರೂ ಸಹ ಸಪೋರ್ಟ್ ಆಗಿ ನಿಲ್ತೀವಿ. ಅವರ ಮುಂದಿನ 5 ವರ್ಷಗಳ ಕಾಲ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ. ಇನ್ನ ಪ್ರೈಮರಿ ಎಲೆಕ್ಷನ್ ಅಲ್ಲಿ ನಾವು ಒಂದು ಮಾತ್ರ ಗೆದ್ದಿರ್ಬೋದು, ಸಂಖ್ಯೆಗಳ ವಿಚಾರದಲ್ಲಿ ಗೆದ್ದಿರ್ಬೋದು ಅಷ್ಟೇ, ಆದ್ರೆ ಶಿಕ್ಷಕರ ಮನದಲ್ಲಿ ನಾವು ಸಂಪೂರ್ಣವಾಗಿ ಬೆರೆತಿದ್ದೀವಿ, ಸಂಪೂರ್ಣವಾಗಿ ನಾವು ಅವರನ್ನ ನಮ್ಮನ್ನ ಕೈ ಹಿಡಿದಿದ್ದಾರೆ ಅಂತಕ್ಕಂಥ ಹೇಳ್ತಕ್ಕಂಥ ಕೇವಲ 15 ಓಟುಗಳಲ್ಲಿ ಅಷ್ಟೇ, ನಮ್ ಕೆಲವೊಂದು ತಾಂತ್ರಿಕ ವಿಚಾರಗಳಲ್ಲಿ ಮಾತ್ರ ಅಡೆತಡೆ ಆಯ್ತು, ಆದ್ರೆ ಸೋಲಲ್ಲ ಅದು, ನಾವು ಸೋತು ಈಗ ಗೆದ್ದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಶಿಕ್ಷಕರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ತಯಾರಿದ್ದೀವಿ, ಮಾಡ್ತಾನೂ ಇದೀವಿ. ಜೊತೆಗೆ ಇತಿಹಾಸ ಸೃಷ್ಟಿಸಲಾಗದಂತ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಹುಡುಕೊಟ್ಟಿದ್ವಿ, ಒಳ್ಳೆ ಒಳ್ಳೆ ಸಮಸ್ಯೆಗಳನ್ನು ಸಹ ನಮ್ಮ ಸಂಘಟನೆ ಮಾಡಿದೆ ಅಂತ ಹೇಳ್ತಾ, ಜೊತೆಗೆ ನಮ್ಮ KN Aravind sir ಅವರ ಬಲ ಇನ್ನೂ ಮುಂದೆ ಆಗ್ಲಿ. ಹೋದ್ ಸತಿ ಷಡಕ್ಷರಿ ಸರ್ ಬಂದಾಗ ಏಕೈಕ young and energetic Aravind sir ಅಂತಕ್ಕಂಥ ಮಾತನ್ನ ನಮ್ಮ Kolar ಲ್ಲಿ ಹೇಳಿದ್ದು ಈಗೂ ನೆನಪಿದೆ. ಅತಿ ಕಿರಿಯ ವಯಸ್ಸಿನಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ KN Aravind sir ಅವರು ಯಾರಿಗೆ ತೊಂದರೆ ಮಾಡ್ತಿದ್ರು ಸುಮಾರು ಜನಕ್ಕೆ, ನಮ್ಮ ನೌಕರರಿಗಲ್ಲ, ಇಡೀ ತಾಲೂಕಿನ ಸಾಕಷ್ಟು ಸಾರ್ವಜನಿಕ ಸಹಾಯ ಮಾಡಿದ್ದಾರೆ. ಪ್ರತಿಯೊಬ್ಬರು ಅರವಿಂದ್ ಸರ್ ಅಂದ ತಕ್ಷಣ ಅವ್ರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಎಷ್ಟೋ ಜನ ಅವರ ಋಣವನ್ನ ತಿಂದು ನಿಯತ್ತಿಲ್ಲದಂತೆ ನಡ್ಕೊಂತಕ್ಕಂಥ ಒಂದು ವಿಪರ್ಯಾಸ ಅಂತಕ್ಕಂಥ ಬೇಸರ ತರುತ್ತೆ. ಯಾಕಂದ್ರೆ ಯಾವುದೇ ಒಂದು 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 ಅನ್ನ ಅಗಳವನ್ನು ತಿಂದ್ರೆ ಅದು ನೆನ್ಸ್ಕೋಬೇಕು ನಾವು. ತಿಂದ ಅನ್ನದಲ್ಲಿ ಎಂಜಲಿಟ್ಬಿಟ್ಟು ಬರ್ತಕ್ಕಂಥ ವಿಚಾರ ಮಾಡಬಾರ್ದು ಅಂತ ಹೇಳ್ತಾ, ಜೊತೆಗೆ ನಮ್ಮ ಅರವಿಂದ್ ಸರ್ ಅವರ ಬೆನ್ನಿಗೆ ನಾವೆಲ್ಲ ನಿಂತಿದ್ದೀವಿ. ಇದು ಜಾತ್ಯತೀತವಾಗಿರ್ತಕ್ಕಂಥ ಸಮಾಜ ಅಂತ ಹೇಳ್ತಾ, ಮತ್ತೆ ಅವರು ಒಂದು ಜಾತಿಗೆ ಮೀಸಲಾಗಿರೋದಲ್ಲ, ಎಲ್ಲಾ ಸಮಾಜದ ಲೀಡರ್ಗಳು, ಎಲ್ಲಾ ಸಮಾಜದ ನೌಕರರು ಸಹ ಅವ್ರು ಕೈ ಹಿಡ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥ ಮಾದರಿ ಇಂದಿನ ಚುನಾವಣೆಯಲ್ಲಿ ಗೆದ್ದಿರೋ ನಮ್ಗೆ ತಿಳಿಸುತ್ತೆ. ಮುಂದಿನ ದಿನಗಳಲ್ಲಿ ಅವರು ಶುಭವಾಗಲಿ, ಮುಂದಿನ ನಮ್ಮ ತಾಲೂಕಿನ ಯುವ ನಾಯಕರಾಗಿ, ನಮ್ಮ ನೌಕರರ ಕಣ್ಮಣಿಯಾಗಿ ಬೆಳೀಲಿ. ನಮ್ಮ ಜಿಲ್ಲಾ ಮಟ್ಟದಲ್ಲೂ ಮತ್ತು ರಾಜ್ಯ ಮಟ್ಟದಲ್ಲೂ ಒಳ್ಳೆ ಸ್ಥಾನವನ್ನ ನಮ್ಮ ಅರವಿಂದ್ ಸರ್ ಪಡಿಬೇಕು ಅಂತ ನಮ್ಮ ಆಶಾ ಭಾವನೆ ಆಗಿದೆ. ಆ ಪಟ್ಟಾಗ ನಮಗೆಲ್ಲರಿಗೂ ಸಹ ಒಳ್ಳೆಯ ಒಂದು ಸಮಸ್ಯೆಗಳು ಪರಿಹಾರ ಸಾಧ್ಯ ಆಗತ್ತೆ. ನಮ್ಮಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳಿಗೆ ಪರಿಹಾರ ಒಬ್ಬರೇ ನಮ್ಮ KN Aravind team and ಅವರ ಸ್ವಾಭಿಮಾನ ತಂಡ ಅಂತಕ್ಕಂಥದ್ದು ಅದಕ್ಕೆ ಅಣಿಯಾಗಿರ್ತಾರೆ ಅಂತ ಹೇಳ್ತಾ, ಮುಂದಿನ ದಿನ ಅವರ ಮೇಲೆ ಸಾಕಷ್ಟು ನಾವು ಆಶಾ ಗೋಪುರವನ್ನು ಇಟ್ಕೊಂಡಿದ್ವಿ, ಅದೆಲ್ಲ ನಾವು ಸಾಧನೆ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ವೇದಿಕೆ ಮೇಲೆ ಅವಕಾಶ ಮಾಡಿಕೊಡ್ತಕ್ಕ ತಮ್ಮೆಲ್ಲರೂ ವಂದಿಸ್ತಾ ನನ್ನ ಅನಿಸಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಾಥಮಿಕ ಟೀಚರ್ಸ್ ವತಿಯಿಂದ ನೌಕರ ಸಂಘದ ಎಲೆಕ್ಷನ್ಗೆ ಕಾಂಪೀಟ್ ಮಾಡಿದ್ದೆ. ಆದ್ರೆ ನನಗೆ ಹಲವಾರು ಸಮಸ್ಯೆಗಳು ಎದುರಾದವು. ಅದು ಎಂತ ಸಮಸ್ಯೆಗಳಂದ್ರೆ ಅದು ಎಲೆಕ್ಷನ್ಗೆ ಕಾಂಪೀಟ್ ಮಾಡಕ್ಕೆ ಆಗೋದಿಲ್ಲ ಅಂತ ಸಮಸ್ಯೆಗಳು ಎದುರಾಯ್ತು. ಬಟ್ ಇವಾಗ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಎಷ್ಟು ಸೋತಿದ್ರು, ಎಷ್ಟು ಬೇಸರ ಆಗಿದ್ರು ಕೂಡ ಆ ಬೇಸರವನ್ನು ಒಂದೇ ಸೆಕೆಂಡ್ ಅಲ್ಲಿ ಮರ್ತಷ್ಟು ಖುಷಿ ಆಗಿದೆ. ಅದಕ್ಕೆ ನಾನು ಸೋತು ಗೆದ್ದಂತ ಒಂದು ಅನುಭವ ಆಯ್ತು. ಇವಾಗ ಈಗ ನಮ್ಮ ತಂಡದವರೆಲ್ಲ ಮೂವರು ಖಜಾಂಚಿ, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಆಗಿರೋದ್ರಿಂದ ನನಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈ ಖುಷಿಯಿಂದ ನನಗೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಖಜಾಂಚಿಗಳು ಹಾಗೂ ರಾಜ್ಯ ಪರಿಷತ್ ಸದಸ್ಯರಾಗಿ ನಮ್ಮ ತಂಡದಿಂದ ಆಯ್ಕೆಯಾಗಿರೋದು ಮೊದಲಿಗೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 2013ರಲ್ಲಿ ನಾನು ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಒಬ್ಬ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೆ. ಆಗ ಅರವಿಂದ್ ಸರ್ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ರು. ಅವಾಗ ಅವ್ರಿಗೆ ಈ ಒಂದು ಅಧ್ಯಕ್ಷಗಿರಿ ಒಲ್ದು ಬಂದಿರ್ಲಿಲ್ಲ, ಬೇರೆ ಕಾರಣಗಳಿಂದ ಕೈ ತಪ್ಪಿತ್ತು. ಈಗ 2024ರಿಂದ 29ನೇ ಸಾಲಿಗೆ ಆಯ್ಕೆಯಾಗಿದ್ದಾರೆ. ಅವರು ಎರಡನೇ ಬಾರಿಗೆ ಆಯ್ಕೆಯಾಗಿದ್ದು ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜಯಶೀಲರಾಗಿರ್ತಕ್ಕಂಥ ನಮ್ಮ ಮಿತ್ರರು ಹಾಗೂ ನಮ್ಮೆಲ್ಲ ಸರ್ಕಾರಿ ನೌಕರರ ನಾಯಕರಾಗಿರ್ತಕ್ಕಂಥ ಅರವಿಂದ್ ಸರ್ ಅವರಿಗೆ, ಅವರ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅವರಿಗೆ ತುಂಬಾ ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅರವಿಂದ್ ಸರ್ ಅಂದ್ರೆ ಸುಮಾರು ಜನ ನೀವು ಏನು ಎಲ್ಲ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಿಬಿಟ್ಟಿದ್ರು, ಆ ಸಾಧನೆ ಈ ಸಾಧನೆ ಅಂತ. ಅವರು ಸದ್ದಿಲ್ಲದೆ ಸಾಧನೆಯನ್ನ ಮಾಡಿದ್ದಾರೆ. ಜೊತೆಗೆ ಅರವಿಂದ್ ಸರ್ ಅಂದ್ರೆ ಒಂದು ಅಜಿಟಿಟಿ ಅಂದ್ರೆ ಅವರು ಚುರುಕುತನ ಮತ್ತೆ ಯಾವುದೇ ಸಮಸ್ಯೆ ಬರ್ದೇ ಇರೋ ತರ ನೋಡ್ಕೊಂಡಿದ್ದಾರೆ. ಇಷ್ಟು 5 ವರ್ಷಗಳಲ್ಲಿ ನೌಕರನ ಅದು ಯಾರು ಗುರುತಿಸ್ತಾ ಇಲ್ಲ. ಜೊತೆಗೆ ಅರವಿಂದ್ ಸರ್ ಅಂತಂದ್ರೆ ಏನಂತಂದ್ರೆ ಒಂದು ತಾಯಿ ಹೃದಯ ಇರ್ತಕ್ಕಂಥದ್ದು. ಕೇವಲ ಅವರು ಒಂದು ಡಿಪಾರ್ಟ್ಮೆಂಟ್ ಅಥವಾ ಒಂದೇ ಇಲಾಖೆಗೆ ಸೀಮಿತ ಆಗಿರ್ಲಿಲ್ಲ. ಎಲ್ಲಾ ಇಲಾಖೆಗಳಲ್ಲಿ ತಕ್ಷಣಕ್ಕೆ ಅವ್ರು ಏನಂತಂದ್ರೆ ಒಂದು ತಕ್ಷಣ ಮತ್ತು ತ್ವರಿತವಾಗಿರ್ತಕ್ಕಂಥ ಒಂದು ಮಾರ್ಗೋಪಾಯಗಳನ್ನ ಕಂಡುಕೊಳ್ತಾ ಇದ್ರು. ಅದೇ ರೀತಿ ಎಲ್ಲಾ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ತಾ ಇದ್ರು. ಆ ಒಂದು ಅದಕ್ಕೆ ಅವರು ಹೆಸರುವಾಸಿ ಆಗಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಈ 5 ವರ್ಷಗಳು ಅವರು ಸುಸೂತ್ರವಾಗಿ ಎಲ್ಲಾ ನೌಕರ ಹಿತರಕ್ಷಣೆಯನ್ನ ಕಾಪಾಡ್ಕೊಂಡು ಹೋಗ್ತಾರೆ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.